ಸೊ ಈ ಒಂದು ಬೈಕ್ ನ ನೋಡಿದ್ರೆ ನಿಮಗೆ ಪಕ್ಕ ಇದೊಂದು ರಾಯಲ್ ಎನ್ಫೀಲ್ಡ್ ನ ಬುಲೆಟ್ ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ಇದು ರಾಯಲ್ ಎನ್ಫೀಲ್ಡ್ ನ ಯಾವುದೇ ಬೈಕ್ ಅಲ್ಲ, ಇದು ಮ್ಯಾಚ್ಲೆಸ್ ಅನ್ನುವಂತ ಒಂದು ಕಂಪನಿಯ G three L S ಅನ್ನುವಂತ ಒಂದು ಬೈಕ್ ಇದು. ಸೊ ಇದ್ರ ಬಗ್ಗೆ ಹೇಳ್ಬೇಕಾದ್ರೆ ನೈನ್ಟೀನ್ ಫಿಫ್ಟಿ ಸೆವೆನ್ ನ ಮಾಡೆಲ್ ಇದು. ಸೊ ಆ ಒಂದು ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಇದು ಬೇಸಿಕಲಿ ಬ್ರಿಟನ್ ಅಂದ್ರೆ ಏನಿದೆ, ಬ್ರಿಟನ್ ಮೂಲದ ಒಂದು ಬೈಕ್ ಆಗಿದೆ. ಸೊ ನಿಮ್ಗೆ ಗೊತ್ತಿರುತ್ತೆ ರಾಯಲ್ ಎನ್ಫೀಲ್ಡ್ ಕೂಡ ಹೌದು, ಬ್ರಿಟನ್ ಮೂಲತಃ ಬ್ರಿಟನ್ದು ಅಂಡ್ ಇಂಡಿಯನ್ ಕಂಪನಿ ಅದನ್ನ ಅಕ್ವೈರ್ ಮಾಡ್ಕೊಳ್ಳುತ್ತೆ. ಸೊ ಈ ಒಂದು ಬೈಕ್ ಈಗಲೂ ಒಂದು ಬ್ರಿಟನ್ ಮೂಲದಲ್ಲೇ ಇದೆ. ಸೊ ಯಾವುದೇ ರೀತಿ ಅಕ್ವೈರ್ ಇನ್ ಯಾವುದೇ ಕಂಪನಿ ಮಾಡ್ಕೊಂಡಿಲ್ಲ. ಸೊ ಇದ್ರ ಬಗ್ಗೆ ಹೇಳ್ಬೇಕಾದ್ರೆ ಸೆಕೆಂಡ್ ವರ್ಲ್ಡ್ ವಾರ್ ಟೈಮ್ ಅಲ್ಲಿ ಬ್ರಿಟಿಷರು ಅವರ ಒಂದು ಬ್ರಿಟಿಷ್ ಆರ್ಮಿ ಅವರು ಒಂದು ಕಮ್ಯುನಿಕೇಶನ್ಗೆ ಅಂಡ್ ಅವರ ಒಂದು ಕಮ್ಯುನಿಟಿಗೋಸ್ಕರ ಒಂದು ಬೈಕ್ ಬೇಕು ಅಂತ ಒಂದು ಅದನ್ನ ಹುಡುಕ್ತಾ ಇರ್ತಾರೆ. ಸೊ ಆ ಒಂದು ಟೈಮಲ್ಲಿ ಅವರಿಗಿದ್ದಂತಹ ಎರಡು ಆಪ್ಷನ್ ಯಾವ್ದು ಅಂದ್ರೆ ಒಂದು ಟ್ರಯಂಫ್ ಅಂಡ್ ಇನ್ನೊಂದು ಮ್ಯಾಚ್ಲೆಸ್. ಸೊ ಕೊನೆಗೆ ಟ್ರಯಂಫಿಗೆ ಆ ಒಂದು ಇದು ಸಿಗದೆ ಮ್ಯಾಚ್ಲೆಸ್ ಕಡೆ ಬರ್ತಾರೆ ಅಂಡ್ ಮ್ಯಾಚ್ಲೆಸ್ ಅಲ್ಲಿ ಈ ಒಂದು ಬೈಕ್ ನ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಆ ರೀತಿ ಪ್ರೊಡ್ಯೂಸ್ ಮಾಡಿದಂತಹ ಬೈಕ್ಗಳಲ್ಲಿ ಒಂದು ಇದು Matchless G three L S. And ಈ ಒಂದು ಬೈಕ್ ನ ಸ್ಪೆಷಾಲಿಟಿ ಏನು ಅಂದ್ರೆ ಇಂಡಿಯಾದಲ್ಲಿ ಇದರ ಒಂದು ಫೋರ್ ಹಂಡ್ರೆಡ್ ಯೂನಿಟ್ಸ್ ನ ಮಾತ್ರ ಇಂಪೋರ್ಟ್ ಮಾಡ್ತಾರೆ. ಸೊ ಅದರಲ್ಲಿ ಒಂದು ನಿಮ್ಮ ಮುಂದೆ ಇರುವಂತಹ ಈ ಒಂದು ಪ್ರಿಷಿಯಸ್ ಆಗಿರುವಂತಹ ಜೆಮ್ ಅಂತಾನೆ ಹೇಳ್ಬೋದು. ಅಂದ್ರೆ ನಾನು ಅಷ್ಟು ಆ ಒಂದು ಮಾಣಿಕ್ಯ ಅಂತ ಹೇಳಕ್ ಏನು ಕಾರಣ ಅಂದ್ರೆ ಇಂಡಿಯಾದಲ್ಲಿ ಇಂಪೋರ್ಟ್ ಮಾಡಿರೋ ನಾನೂರೇ ನಾನೂರು ಬೈಕ್ಗಳಲ್ಲಿ ಇದು ಸಹ ಒಂದು. ಹಾಗಾಗಿ ಈ ಒಂದು ಬೈಕ್ ನ ನೋಡೋಕ್ ಸಿಕ್ಕಿದ್ದು ಒಂದು ರೀತಿ ಅದೃಷ್ಟ ಅಂತಾನೆ ಹೇಳ್ಬೋದು. ಆ ಈ ರೀತಿ ಹೇಳಿದಾಗ ನಾರ್ಮಲ್ ಆಗಿರೋರಿಗೆ ಇನ್ನೇನ್ ಈ ರೀತಿ ಹೇಳ್ತಾನಲ್ಲ ಅಂತ ಫೀಲ್ ಬರ್ಬೋದು. ಬಟ್ ನಮಗೆ ಏನಂದ್ರೆ ಈ ಬೈಕ್ ಬಗ್ಗೆ ಒಂದಷ್ಟು ಇಷ್ಟ ಇರೋರಿಗೆ, ಇದ್ರ ಹಿಸ್ಟ್ರಿನೆಲ್ಲ ಗೊತ್ತಿರಬೇಕು, ಈ ರೀತಿಯಾದಂತ ರೇರ್ ಪೀಸ್ಗಳನ್ನೆಲ್ಲ ನೋಡ್ಬೇಕು ಅಂತ ಅನ್ಕೊಂಡವರಿಗೆ ಈ ಒಂದು ಬೈಕ್ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಆ ಒಂದು ಟೈಮಲ್ಲಿ ಈ ಒಂದು ಬೈಕ್ ನ ವ್ಯಾಲ್ಯೂ ಎಷ್ಟಿತ್ತು ಅಂತ ನಮ್ಗೆ ಅಷ್ಟು ಅಂದಾಜಿಲ್ಲ. ಆದ್ರೂ ಮೇ ಬಿ ಒಂದು ಐದಾರು ಸಾವಿರ ಆ ಒಂದು ರೇಂಜ್ ಅಲ್ಲೇ ಇರುತ್ತೆ. ಬಟ್ ಇವಾಗ ಈ ಒಂದು ಬೈಕ್ ನ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳೋದು, ನಾನು ಹೇಳಿದ್ರೆ ನೀವು ನಂಬಲ್ಲ, ಆದ್ರೂ ಕೂಡ ಹೇಳ್ತೀನಿ, ಇವಾಗಿನ ಕಾಲದಲ್ಲಿ ಈ ಒಂದು ಬೈಕ್ ನ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳೋದು ಬರೋಬ್ಬರಿ ಏಳು ಲಕ್ಷ ರೂಪಾಯಿ. ಸೊ ಈ ಒಂದು ಬೈಕ್ ನ ಮಾರ್ಕೆಟ್ ಪ್ರೈಸ್ ಈಗ ಸೆವೆನ್ ಲ್ಯಾಕ್ಸ್ ರುಪೀಸ್ ಅಂತಾನೆ ಹೇಳ್ಬೋದು. ನಂಬಕ್ಕೆ ಆಗಲ್ಲ ಈ ಒಂದು ಬೈಕ್ ಅಷ್ಟೊಂದು ಕೊಡ್ಬೇಕಂತ. ಬಟ್ ನಾನು ಅವಾಗ್ಲೇ ಹೇಳ್ದಂಗೆ ಇಂಡಿಯಾದಲ್ಲಿರುವಂತಹ ಫೋರ್ ಹಂಡ್ರೆಡ್ ಪೀಸ್ ಅಲ್ಲಿ ಎಷ್ಟು ಡಿಸ್ಟ್ರಾಯ್ ಆಗೋಗಿದೆ ಅಂತ ಗೊತ್ತಿಲ್ಲ, ಅಂದ್ರೆ ಯಾವ ರೀತಿ ಮೇಂಟೆನೆನ್ಸ್ ಎಲ್ಲ ಇಲ್ಲದೆ ಹಾಳಾಗೋಗಿದೆ ಅಂತ ಗೊತ್ತಿಲ್ಲ. ಬಟ್ ಇದು ಈಗಲೂ ಇದೆ. ಹಾಗಾಗಿ ಒಂದು ಒಳ್ಳೆ ಕಂಡೀಷನ್ ಇರೋ ಬೈಕಿಗೆ ಅಷ್ಟೊಂದು ಪ್ರೈಸ್ ನ ಕೊಟ್ಟೆ ಕೊಡ್ತಾರೆ. ಅಂಡ್ ಇದು ಮಾರ್ಕೆಟ್ ಪ್ರೈಸ್ ಕೂಡ ಹೌದು, ಅಂದ್ರೆ ಇವಾಗಿರುವಂತ ಇದು ಒಂದು ಬೈಕ್ ನ ಮಾರ್ಕೆಟ್ ಪ್ರೈಸ್ ಕೂಡ ಹೌದು. ಸೊ ಮೈನ್ ಆಗಿ ಇನ್ನು ಈ ಒಂದು ಬೈಕ್ ನ ಎಂಜಿನ್ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಮಾತಾಡೋಣ. ಸೊ ಇದೊಂದು ತ್ರೀ ಫಿಫ್ಟಿ ಅಂದ್ರೆ ನಾನು ಅವಾಗ ಹೇಳ್ದಂಗೆ Matchless G L three S ನ ತ್ರೀ ಫಿಫ್ಟಿ ಮಾಡೆಲ್ ಇದು. ಅಂಡ್ ಇದರಲ್ಲಿ three forty seven C C ಒಂದು ಎಂಜಿನ್ ಇದ್ರಲ್ಲಿ ಸಿಗುತ್ತೆ, single cylinder and two stroke. ಅದೇ ರೀತಿ ನಮಗೆ ಇದರಲ್ಲಿ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ sixteen B S P power ನ ಕೂಡ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ಒಂದು ಬೈಕ್ ಅಲ್ಲಿ ನಮಗೆ ನೋಡಿದಾಗ ಮೊದಲು ಅಟ್ರಾಕ್ಟ್ ಆಗುವಂತ ವಿಷಯ ಏನು ಅಂದ್ರೆ ಈ ಒಂದು ಸಸ್ಪೆನ್ಷನ್. ಸೊ ಇವಾಗಿನ ಕಾಲದಲ್ಲಿ ಏನು ಯು ಎಸ್ ಬಿ ಫೋಕ್ ಅಂತ ಏನ್ ಹೇಳ್ತೀವಿ, ಸೊ ಆ ಕಾಲದಲ್ಲೇ ಆ ಒಂದು ರೀತಿಯಾದಂತಹ ಟೆಕ್ನಾಲಜಿನ ಯೂಸ್ ಮಾಡಿದಂತಹ ಟೆಲಿಡ್ರಾಯಿಕ್ ಸಸ್ಪೆನ್ಷನ್ ನಮಗೆ ಇಲ್ಲಿ ಸಿಗುತ್ತೆ, ಈ ಒಂದು ಬೈಕ್ ನ ಫ್ರಂಟ್ ಅಲ್ಲಿ ಸಿಗುತ್ತೆ. ಅದೇ ರೀತಿ ರಿಯರ್ ಅಲ್ಲಿ ನಮಗೆ ಎದ್ದು ಕಾಣುವಂತ ವಿಷಯ ಏನಂದ್ರೆ ಇದರ ಒಂದು ಜಾಂಪೋರ್ಟ್ ಸಸ್ಪೆನ್ಷನ್ ಅಂತಾನೆ ಹೇಳ್ಬೋದು. ಸೊ ಅದಿಲ್ಲಿ ಕಾಣುತ್ತೆ. ಅಂಡ್ ತುಂಬಾ ರೇರ್ ಈ ರೀತಿಯಾದಂತಹ ಇಷ್ಟು ಪ್ರೀಮಿಯಂ ಆಗಿರುವಂತಹ ಸಸ್ಪೆನ್ಷನ್ ಅಲ್ಲಿ ಯೂಸ್ ಮಾಡಿರುವಂತಹ ವಿಂಟೇಜ್ ಬೈಕ್ ನೋಡಕ್ ಸಿಗೋದು ತುಂಬಾ ರೇರ್. ಸೊ ಅದಕ್ಕೆ ಹೇಳ್ತಿರೋದು ಈ ಒಂದು ಬೈಕ್ ಅಷ್ಟೊಂದು ಪ್ರೈಸ್ ಇದೆ ಅಂತ. ಅಂಡ್ ಇನ್ನು ಮೈನ್ ಆಗಿ ಇದರಲ್ಲಿ ನೋಡ್ಬೋದಂತ ವಿಷಯಗಳೇನಂದ್ರೆ ಇಲ್ಲಿ ಮ್ಯಾಚ್ಲೆಸ್ ನ ಒಂದು ಲೋಗೋ ಸಿಗುತ್ತೆ. ಅದೇ ರೀತಿ ನಮಗೆ ನಾನು ಅವಾಗ ಹೇಳ್ದಂಗೆ ಒಂದು ಒಳ್ಳೆ ಇಂಜಿನ್ ಸಿಗುತ್ತೆ. ಅಂಡ್ ಇದ್ರಲ್ಲಿ ನಿಮಗೆ ಸಿಂಗಲ್ ಎಕ್ಸಾಸ್ಟ್ ಸಿಗುತ್ತೆ. ಅಂಡ್ ತುಂಬಾ ಕ್ಲಾಸಿಕ್ ಲುಕ್ ಇರುವಂತ ಒಂದು ಬೈಕ್ ಕೂಡ ಹೌದು ಇದು. ಸೊ ಇನ್ನು ಈ ಒಂದು ಬೈಕ್ ನ ಮತ್ತಷ್ಟು ವಿಷಯಗಳ ಬಗ್ಗೆ ನೋಡಿದ್ರೆ ಇದರಲ್ಲಿ ನಿಮಗೆ ಫೋರ್ ಸ್ಪೀಡ್ ಗೇರ್ ಬಾಕ್ಸ್ ಸಿಗುತ್ತೆ. ಅಂಡ್ ಇದರಲ್ಲಿ ಸಿಟ್ಟಿಂಗ್ ಪೊಸಿಷನ್ ನಾನು ತೋರಿಸ್ಲೇಬೇಕು ನಿಮಗೆ. ಸೊ ಈ ರೀತಿಯಾಗಿ ಕೂತಾಗ ಒಂದು ನೀಟ್ ಆಗಿರುವಂತಹ ಒಂದು ರೈಡಿಂಗ್ ಪೊಸಿಷನ್ ನಿಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಯಾವುದೇ ರೀತಿ ತೊಂದರೆ ಇಲ್ಲದೆ ಇದನ್ನ ರೈಡ್ ಮಾಡ್ಕೊಂಡು ಹೋಗ್ಬೋದು. ಸೊ ಈ ಬೈಕ್ ಅಲ್ಲಿ ಇನ್ನೊಂದು ಇದರಲ್ಲಿ ಸಿಗುವಂತಹ ಯುನಿಕ್ ಆಗಿರುವಂತಹ ವಿಷಯ ಏನು ಅಂದ್ರೆ, ಇವಾಗಿನ ಬೈಕ್ ಅಲ್ಲಿ ನೋಡೋಕ್ ಸಿಗದೆ ಇರುವಂತಹ ವಿಷಯ ಏನು ಅಂದ್ರೆ ಕಂಪ್ರೆಷನ್ ಸ್ವಿಚಸ್ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮಗೆ ಅಂಡ್ ಇಲ್ಲಿದೆ, ಆ ಇಲ್ಲಿ ಅಂದ್ರೆ ಈ ಲೆಫ್ಟ್ ಸೈಡ್ ಅಲ್ಲಿ ನಿಮ್ಗೆ ಇಲ್ಲಿ ಸಿಗುತ್ತೆ ಕಂಪ್ರೆಷನ್ ಸ್ವಿಚ್. ಅದನ್ನ ಲೋಡ್ ಮಾಡ್ಕೊಂಡು ನೀವು ಕಿಕ್ ಹೊಡಿಬೇಕಾಗುತ್ತೆ. ಆ ರೀತಿ ಮಾಡಿದಾಗ ಮಾತ್ರ ಇದು ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ಮ್ಯಾಚ್ಲೆಸ್ ನ G three L S ಬಗ್ಗೆ. ಸೊ ನಿಮಗೆ ಈ ಬೈಕ್ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಅಂಡ್ ನಾನು ಅವಾಗಲೇ ಹೇಳ್ದಂಗೆ ಈ ರೀತಿಯಾದಂತಹ ಬೈಕ್ ಸಿಗೋದು ತುಂಬಾನೇ ರೇರ್ ಆಗಿರುವಂತ ವಿಷಯ. ಅಂಡ್ ನಿಮ್ಮಲ್ಲಿ ಯಾರೆಲ್ಲಾದ್ರೂ ಈ ರೀತಿಯಾದಂಥ ಬೈಕ್ ಆಗಿರ್ಬೋದು, ಹಳೆ ಮಾಡೆಲ್ಸ್ ಆಗಿರ್ಬೋದು, ವಿಂಟೇಜ್ ಬೈಕ್ಸ್ ನ ಕಲೆಕ್ಷನ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ. ಅಂಡ್ ನಾವು ಅಲ್ಲಿ ಬಂದು ಅದ್ರ ಬಗ್ಗೆ ಒಂದು ಸ್ಟೋರಿನ ಪಕ್ಕಾ ಮಾಡ್ತೀವಿ. ಯಾಕಂದ್ರೆ ವಿಂಟೇಜ್ ಸೀರೀಸ್ ನ ವಿಂಟೇಜ್ ಬೈಕ್ ಸೀರೀಸ್ ನ ಒಂದು ವಿಡಿಯೋಸ್ ನ ಕೂಡ ನಾವು ಮಾಡ್ತಾ ಇದೀವಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off. Stay safe and ride safe.